ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ನಾನು ಒಮ್ಮೆ ಹೇಳಿದ್ದೆ, ಈ ವರ್ಷದಲ್ಲಿ ಗಣ್ಯ ವ್ಯಕ್ತಿಗಳಿಗೆ ಅಪಾಯ ಇದೆ ಅಂತೇಳಿ. ಅದೇ ರೀತಿ ಒಬ್ಬೊಬ್ಬ ಗಣ್ಯ ವ್ಯಕ್ತಿದು ಒಂದೊಂದು ಅಪಾಯ ಎದುರಾಗ್ತಾ ಇದೆ. ನೀವು ನೋಡ್ದಂಗೆ ಒಂದು ಪೆನ್ಡ್ರೈವ್ ಹಗರಣ, ಎರಡನೇದು ರೇಣುಕಾ ಸ್ವಾಮಿಯ ಕೊಲೆ ಕೇಸು, ಇನ್ನು ಒಂದು ಅತ್ಯಾಚಾರ ಮಾಡಿದ್ದು ಅಂತೇಳಿ, ಆಮೇಲೆ ವಾಲ್ಮೀಕಿ ಹಗರಣ, ಮೂಡ ಹಗರಣ, ಹೀಗೆ ಬರೇ ಗಣ್ಯ ವ್ಯಕ್ತಿಗಳದ್ದೇ ಒಂದು ದೊಡ್ಡ ಸುದ್ದಿಯಾಗ್ಬಿಟ್ಟಿದೆ. ಆದ್ದರಿಂದ ಗಣ್ಯ ವ್ಯಕ್ತಿಗಳು ಭಾಳ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಈ ವರ್ಷ ಮುಗಿಯೋದೊಳಗಾಗಿ ಇನ್ನು ಯಾವ್ಯಾವ ಗಣ್ಯ ವ್ಯಕ್ತಿಗಳು ಹಗರಣಗಳು ಸುಳಿಯಲ್ಲಿ ಸಿಕ್ಕಾಕೊಂತಾರೋ, ಮತ್ತು ಇನ್ನೊಂದು ಯಾವುದನ್ನ ಇದರಲ್ಲಿ ಸಿಕ್ಕಾಕೊಳ್ತಾರೋ, ಆ ದೇವರೇ ಬಲ್ಲ. ನೋಡಿ, ಇವಾಗ ಒಬ್ಬ ಅಮಾಯಕನ ಪ್ರಾಣ ಸಲೀಸಾಗಿ ಹೋಗ್ಬಿಡ್ತು. ನಿಜಕ್ಕೂ ಅವನ ಪ್ರಾಣ ತೆಗೆದದ್ದು ಯಾರು ಅಂತ ಇವತ್ತವರೆಗೂ ನಿಗೂಢವಾಗಿದೆ. ಆದರೂ ಸಹ ಈ ಕೊಲೆ ಕೇಸಲ್ಲಿ ಆರೋಪ ಹೊತ್ತವರಿಗೆ ಜಾಮೀನು ಸಿಗೋದು ಭಾಳ ಕಷ್ಟ. ಅದರಲ್ಲಿ ಕೂಡ ಕ್ರೂರವಾಗಿ ಸಾಯಿಸಿರ್ತಕ್ಕಂಥದ್ದು. ಇವತ್ತು ಆತನ ಹೆಂಡತಿ, ಆತನ ತಂದೆ ತಾಯಿ ಎಷ್ಟು ಪಶ್ಚಾತ್ತಾಪ ಪಡ್ತಿದ್ದಾರೆ ಅಂದರೆ ಆ ಗೋಳು ಒಳ್ಳೆಯದಲ್ಲ. ಇದರಲ್ಲಿ ಭಾಗಿಯಾಗಿರ್ತಕ್ಕಂಥವರಿಗೆ ಬಡದೇ ಬಡಿತೈತೆ ಅನ್ನೋದಕ್ಕೆ ಈಗಾಗಲೇ ಎರಡು ಉದಾಹರಣೆಗಳು. ತಂದೆ ಸತ್ರು ಕೂಡ, ತಂದು ಒಬ್ಬರು ತಂದೆ ಪ್ರಾಣ ಕಳ್ಕೊಂಡ್ರು, ಒಬ್ಬನಿಗೆ ತಾಯಿ ಪ್ರಾಣ ಕಳ್ಕೊಂಡ್ರು. ಇನ್ನು ಯಾರ್ಯಾರು ಇನ್ನೂ ಯಾರ್ಯಾರು ಯಾರ್ಯಾರು ಏನೇನು ಗತಿ ಆಗ್ತಾರೋ ಗೊತ್ತಿಲ್ಲ. ಅದು ಸತ್ತಿರತಕ್ಕಂಥ ವ್ಯಕ್ತಿ, ನಾನು ಹಿಂದೆ ಹೇಳಿದ್ದೇನೆ, ಜಂಗಮ.
ಜಂಗಮ ಅಂದರೆ ಐನಾರು ಐನಾರು ನಿಜಕ್ಕೂ ಗುರುಗಳವರು. ಕೆಲವರ ಮನೆಯಲ್ಲಿ ಏನೇ ಕಾರ್ಯಕ್ರಮಗಳು ನಡೆದರೆ ಅವರನ್ನು ಕರೆದುಬಿಟ್ಟು ಅವ್ರ ಕಡೆಯಿಂದ ಪೂಜೆ ಮಾಡಿಸಿ ಅವರಿಗೆ ಸಮಾಧಾನಕರವಾದಂಥ ಉಡುಗೊರೆಯನ್ನು ಈಗಲೂ ಕೂಡ ಕಟ್ಕಳಿಸ್ತಕ್ಕಂಥ ಪದ್ಧತಿ ನಡೀತಿದೆ. ಅದರಲ್ಲಿ ಈ ಲಿಂಗಾಯತ ಸಮುದಾಯಕ್ಕಂತೂ ಅವರು ಪಕ್ಕ ಗುರುಗಳು. ಅವರು ಏನಾದ್ರೂ ಅಯ್ಯೋ ಅಂದರೆ ಅಯ್ಯ ಅನ್ನಿಸ್ತವನಂತೂ ಉದ್ಧಾರ ಆಗೋದು ಭಾಳ ಕಷ್ಟ ಇದೆ. ಅವನು ಅದೆಲ್ಲಿ ಹೋಗಿ ಪಾಪ ತೊಳ್ಕೊಬೇಕೋ ಅವನಿಗೆ ಗೊತ್ತಾಗಬೇಕಾದು. ನೋಡಿ, ಇವತ್ತು ಊಟದ ವ್ಯವಸ್ಥೆ ಸರಿ ಇಲ್ಲ, ನನಗೆ ಅಂಥ ಊಟ ಬೇಕು ಇಂಥ ಊಟ ಬೇಕು ಅಂದರೂ ಸಹ ಸರ್ಕಾರ ಕಾನೂನು ಕ್ಯಾರೆ ಅಂತ ಇಲ್ಲ. ಅದರಿಂದ ಯಾವುದೇ ತಪ್ಪು ಮಾಡಬೇಕಾದ್ರೆ ಭಾಳ ಆಲೋಚನೆ ಮಾಡಿರಬೇಕು. ಒಬ್ಬ ವ್ಯಕ್ತಿ ಉನ್ನತ ಸ್ಥಾನದಲ್ಲಿ ಹೋದಾಗ ತನ್ನ ಉನ್ನತ ಸ್ಥಾನವನ್ನು ಭಾಳ ಜೋಪಾನವಾಗಿ ಕಾಪಾಡಿಕೊಳ್ಳಬೇಕು. ಆಮೇಲೆ ಇನ್ನೂ ಒಂದು ಹೇಳ್ಬೇಕಂದ್ರೆ, ಕೆಲವೊಂದು ಹೆಣ್ಣಿನ ಸಹವಾಸ, ಹೆಣ್ಣಿನ ಕಾಲ್ಗುಣ ಮನುಷ್ಯನ ನಿರ್ನಾಮ ಮಾಡ್ತಕ್ಕಂಥ ಪರಿಸ್ಥಿತಿಯೂ ಬರ್ತಾರೆ. ಯಾರೇ ಒಬ್ಬ ಹೆಣ್ಣು ಒಬ್ಬನ್ನ ನಂಬಿ ಬಂದರೆ ಐಷಾರಾಮ್ನ ಜೀವನ ಮಾಡ್ತಕ್ಕಂಥ ಕೆಲಸ ಯಾರೂ ಮಾಡಲ್ಲ. ನೀನು ಏನು ತಂದಾಕ್ತೀಯೋ ಅದರಲ್ಲೇ ನಾನು ಜೀವನ ಮಾಡ್ತೀನಿ ಅಂತ ಜೀವನ ಮಾಡ್ತಕ್ಕಂಥ ಹೆಣ್ಣುಗಳು ಇದ್ದಾರೆ. ನನಗೆ ಐಷಾರಾಮ್ಯ ಜೀವನ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳೋರು ನಿಜಕ್ಕೂ ಅವರು ಜೀವನ ಮಾಡೋಕ್ಕೆ ಬಂದವರಲ್ಲ, ಶೋಕಿ ಮಾಡೋಕ್ಕೆ ಬಂದವರು ಅಂತಲೇ ತಿಳ್ಕೊಬೇಕು. ನಮ್ಮ ಹಿರಿಯರು ಕೆಲವೊಂದು ಗಾದೆ ಹೇಳ್ತಾರೆ, ಸೂಳೆ ತರ್ಕಂತಿಂದ್ಲು, ಕಟ್ಟಿಗೆಂದು ಹೆಂಡತಿ ತಿರ್ಕಂತಿಂದ್ಲು ಅಂತೇಳಿ. ಅದು ಅಕ್ಷರ ಸತ್ಯವಾದ ಮಾತು ಅದು. ಅದರಿಂದ ಯಾವುದೇ ವ್ಯಕ್ತಿ ತಾನು ತಾಳಿ ಕಟ್ಟಿದಂಥ ಹೆಂಡತಿಗೆ ಕಣ್ಣೀರು ತರಿಸಿದರೆ ಆ ಕಣ್ಣೀರು ಶಾಪ ಅವನಿಗೆ ಬಡದೇ ಬಡಿತತೆ, ಪಡಬಾರದ ಕಷ್ಟ ಪಡ್ತಾನೆ. ಅದರಿಂದ ಯಾವುದೇ ಹೆಣ್ಣಿನ ಸಹವಾಸ ಮಾಡಬೇಕಾದ್ರೆ ಪೂರ್ಣ ಪ್ರಮಾಣದಲ್ಲಿ ಯೋಚನೆ ಮಾಡಿ ಆ ಹೆಣ್ಣಿನ ಸಹವಾಸ ಮಾಡಬೇಕು. ಯಾವುದೇ ಹೆಣ್ಣು ತಾನು ತಾಳಿ ಕಟ್ಟಿದ ಗಂಡನ್ನು ಬಿಟ್ಟು ಒಬ್ಬ ಮದುವೆ ಆದವನು ಇಷ್ಟಪಡ್ತಾಳೆ ಅಂದರೆ ಅದ್ರ ಹಿನ್ನೆಲೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಅವನು ಕೋಟ್ಯಾದಿ ಕೋಟ್ಯಾಧಿಪತಿ ಆದರೆ ಮಾತ್ರ ಅವನನ್ನು ಇಷ್ಟಪಡ್ತಾಳೆ. ಸಣ್ಣ ಪುಟ್ಟ ಕೆಲಸ ಮಾಡೋವನ್ನ ಯಾರು ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ಅಂಥ ಐಷಾರಾಮಿ ಜೀವನ ಬೇಕು. ಅವರು ಈಗ ಬೆರಳು ಮಾಡಿ ತೋರಿಸಿದ್ದನ್ನು ಕೊಡಿಸ್ತಕ್ಕಂಥ ಐಷಾರಾಮಿ ಇರ್ತಕ್ಕಂಥವನು ಬೇಕು. ಅದರಿಂದ ಯಾವುದೇ ಗಣ್ಯ ವ್ಯಕ್ತಿಗಳು ಹೆಣ್ಣಿನ ಸಹವಾಸ ಮಾಡಬೇಕಾದ್ರೆ ಭಾಳ ಯೋಚನೆ ಮಾಡಿ. ಕಾನೂನಿನ ಸುಳಿಯಲ್ಲಿ ಸಿಕ್ಕಾಕ್ಕೊಂಡ್ರೆ ಮೇಲೆ ಬರೋದು ಭಾಳ ಕಷ್ಟ ಇದೆ. ಅದರಿಂದ ನೋಡಿ, ಇವತ್ತು ನಾವು ನೀವು ನೋಡೋ ಥರ ಎಂಥ ಪರಿಸ್ಥಿತಿ ಬರ್ತಾ ಇದೆ ಗಣ್ಯ ವ್ಯಕ್ತಿಗಳಿಗೆ ಅಂತೇಳಿ. ಅದರಿಂದ ಯಾವುದೇ ಗಣ್ಯ ವ್ಯಕ್ತಿ ಕಾನೂನನ್ನ ಕೈಗೆ ತಗೊಳ್ಳೋದಾಗಲಿ, ಸಣ್ಣವರೇ ಆಗಿರಲಿ ದೊಡ್ಡವರೇ ಆಗಿರಲಿ, ಏಕವಚನದಲ್ಲಿ ಮಾತಾಡೋದನ್ನು ಮೊದಲು ನಿಲ್ಲಿಸಬೇಕು. ಇಲ್ಲ ಅಂದರೆ ದೇವರು ಸರಿಯಾದ ಶಿಕ್ಷೆ ಕೊಡ್ತಾನೆ ಅನ್ನೋದಕ್ಕೆ ಈಗ ಹಲವಾರು ಉದಾಹರಣೆಗಳು ಕಣ್ಣು ಮುಂದೆ ಗೋಚರಿಸ್ತಾ ಇದ್ದಾವೆ. ಪ್ರಿಯ ವೀಕ್ಷಕರೇ, ನೀವೇ ನೋಡ್ತಿದ್ದೀರಲ್ಲ, ಒಂದು ಅಮಾಯಕ ಜೀವ ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಹೋಯ್ತು. ಆ ಕುಟುಂಬ ಇವತ್ತು ಯಾವ ರೀತಿಯಲ್ಲಿ ಗೋಳಾಡ್ತಿದ್ದಾರೆ ಅಂತೇಳಿ. ಅದರಿಂದ ಯಾವುದೇ ವ್ಯಕ್ತಿ ಅವನೆಷ್ಟೇ ಸಾವಿರ ಕೋಟಿ ಒಡೆಯಾಗಿರಲಿ, ದುರಹಂಕಾರನ ಬಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೂ ಕಳಿಸಿ. ಪ್ರಿಯ ವೀಕ್ಷಕರೇ, ಯಾರಿಗಾದರೂ ಅನ್ಯಾಯ ಆದಲ್ಲಿ, ಯಾರಿಂದ ದೌರ್ಜನ್ಯಕ್ಕೊಳಗಾದಲ್ಲಿ ಅಂಥವರು ನಮ್ಮ ಸ್ಟುಡಿಯೋಕ್ಕೆ ಬಂದು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಬೇಕಾಗಿದೆ. ನಮಸ್ಕಾರ.